ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ Channa. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕನೇದು ಭಾಗ ಎರಡು ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ಪರಿವಿಡಿಯಲ್ಲಿ ನೋಡಿದರೆ ಈ ಎಲ್ಲಾ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋನ ಅಂತ ಇದ್ದೀನಿ, ಓಕೆನಾ. ಈ ಎಲ್ಲಾ ವಿಡಿಯೋಗಳು ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ ಆ ಎಲ್ಲಾ ವಿಡಿಯೋಗಳು ನೋಡ್ಬೋದು. ಹಾಗೇನೆ ಈ ಒಂದು ತರಗತಿಯೊಳಗೆ ವ್ಯವಹಾರ ಅಧ್ಯಯನ ಅಂತ ಇದೆಯಾ, ವ್ಯವಹಾರ ಅಧ್ಯಯನದಲ್ಲಿ ಅಧ್ಯಾಯ ಮೂವತ್ತೊಂದು ಕಾಣ್ತಿದ್ಯಾ, ಇಲ್ಲಿ ನೋಡಿ, ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಅಂತಿದೆ, ರೈಟ್. ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸ, ಬಿಟ್ಟ ಸ್ಥಳ ಎಲ್ಲನೂ ತಿಳಿಸ್ತಾ ಹೋಗ್ತೇನೆ. ಯಾವ ರೀತಿ ನೋಡಿಸ್ಬೇಕು ಅದನ್ನು ನಾನು ಹೇಳ್ತಾ ಹೋಗ್ತೇನೆ. ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರಿಗೂ ವಿಷಯ ಒಂದು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಯಾವ ರೀತಿ ನೋಡ್ಸ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಧ್ಯಾಯ ಮೂವತ್ತು ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಅದಾನಂತರ ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಅಂತಕ್ಕಂಥದ್ದು ಪಾಠದ ಹೆಸರಿದೆಯಲ್ಲ ಶೀರ್ಷಿಕೆ, ಅದನ್ನು ದಪ್ಪನ ಅಕ್ಷರದ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾನಂತರ ಏನ್ ಮಾಡ್ತೀರಿ, ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತೀರಾ ಆ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ. ಓಕೆ, ಅದಾನಂತರ ಅಭ್ಯಾಸಗಳು ಅಂತ ಬರ್ರಿ. ಇಲ್ಲಿ ನಾನು ಬಿಟ್ಟ ಸ್ಥಳ ಬರೆದಿಲ್ಲ, ನಾನು ಬಿಟ್ಟ ಸ್ಥಳ ಇದು ಅಭ್ಯಾಸ ಅಂತ ಬರೀದಾರಲ್ಲ, ಬರ್ದ ನಂತರ ನಾನು ಈಗ ಬಿಟ್ಟ ಸ್ಥಳ ಐತೆ ಅವನು ಬರಿತಾ ಹೋಗಿ. ನಾನು ನೇರವಾಗಿ ಟೆಕ್ಸ್ಟ್ ಬುಕ್ ನಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ, ಓಕೆನಾ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಈ ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತೇಳಿ ನೀವು ನೋಟ್ಸ್ ಬುಕ್ ನಲ್ಲಿ ಬರಿತಾ ಹೋಗಿ. ಓಕೆ, ಮೊದಲನೇ ಬಿಟ್ಟ ಸ್ಥಳ, ಭಾರತದಲ್ಲಿ ಸಹಕಾರಿ ಸಂಘಗಳ ರಚನೆ ಭಾರತದ ಸಹಕಾರಿ ಸಂಘಗಳ ಕಾಯ್ದೆ ಡ್ಯಾಶ್ ರಂತೆ ನಿಯಂತ್ರಿಸಲ್ಪಡುತ್ತದೆ. ಯಾವ್ದಂತಂದ್ರೆ ಹತ್ತೊಂಬತ್ ನೂರ ಹನ್ನೆರಡರಂತೆ ಅಂತ ಹೇಳಿ, ಹತ್ತೊಂಬತ್ ನೂರ ಹನ್ನೆರಡರಂತೆ. ಓಕೆ, ಎರಡನೇದು, ಪ್ರಪಂಚದಲ್ಲಿ ಮೊದಲ ಸಹಕಾರಿ ಸಂಘ ಡ್ಯಾಶ್ ದೇಶದಲ್ಲಿ, ಯಾವ ದೇಶದಲ್ಲಿ ಅಂದ್ರೆಗಿನ ಇಂಗ್ಲೆಂಡ್, ಇಂಗ್ಲೆಂಡ್. ಓಕೆನಾ, ಇಂಗ್ಲೆಂಡ್ ದೇಶದಲ್ಲಿ ಡ್ಯಾಶ್ ಎಂಬುವರಿಂದ, ಯಾರಿಂದ ಅಂದ್ರೆಗಿನ Robert Robert Owen Robert Owen ಎಂಬುವರಿಂದ ಸ್ಥಾಪಿತವಾಯಿತು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಆ ನಂತರ ಮೂರನೇ ಬಿಟ್ಟ ಸ್ಥಳ, ಸಹಕಾರಿ ಸಂಘಗಳು ಡ್ಯಾಶ್ ಅಧಿಕಾರಿಗಳಿಂದ, ಯಾವ ಅಧಿಕಾರಿಗಳಿಂದ ಅಂತಂದ್ರೆ ಇಲ್ಲಿ ಪ್ರಾಂತ್ಯದ ಪ್ರಾಂತ್ಯದ ನೋಂದಣ ನೋಂದಣ ಅಧಿಕಾರಿಗಳಿಂದ ಡ್ಯಾಶ್ ಪ್ರಮಾಣದ ಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತದೆ. ಯಾರಿಂದ ಯಾರಂದ್ರೆ ಇಲ್ಲಿ ನೋಂದಣಿ ನೋಂದಣಿ ಪ್ರಮಾಣ ಪತ್ರ ಬಂದ ಮೇಲೆ ಅಸ್ತಿತ್ವಕ್ಕೆ ಬರುತ್ತದೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ, ರೈಟ್. ಅದ ಅಂತ ನೋಡಿ ಮಕ್ಕಳೇ, ನಾಲ್ಕನೇದು, ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘವು ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು. ಎಲ್ಲಿ ಅಂದ್ರೆಗಿನ ಕಣಗಿ ನಹಾಳ. ಓಕೆನಾ? ಇದು ಗದಗ್ ತಾಲೂಕಿನಲ್ಲಿ ಬರ್ತಕ್ಕಂಥದ್ದು. ಓಕೆ, ಐದನೇದು, ಬಹುರಾಷ್ಟ್ರೀಯ ಕಂಪನಿಗಳು ಮೊದಲ ಡ್ಯಾಶ್ ದೇಶದಲ್ಲಿ ಪ್ರಾರಂಭವಾದವು. ಯಾವ ಯಾವ ದೇಶದಾಗ ಅಂದ್ರಿನ ಅಮೆರಿಕ, ಅಮೆರಿಕ. Okay, right. ಅದಾದ ನಂತರ ಆರನೇ ನೋಡಿ, ಭಾರತದ ತವರನ್ನು ಹೊಂದಿರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಡ್ಯಾಶ್ ಮತ್ತು ಡ್ಯಾಶ್ ಉದಾಹರಣೆಗಳಾಗಿವೆ. ಯಾವ ಅಂದ್ರಿನ ಟಾಟಾ, ಬಿರ್ಲಾ. ಓಕೆ, ಅದಾದ ನಂತರ ಈ ಬಿಟ್ಟ ಸ್ಥಳ ಉತ್ತರ ಇಲ್ಲಿ ಬರೀತೀನಿ ನೋಡಿ, ಇಲ್ಲಿ ವಿಪ್ರೋ. ಓಕೆನಾ? ರೈಟ್. ಇನ್ಫೋಸಿಸ್ ಕೂಡ ಇಲ್ಲಿ ಬರಿತಾ ಹೋಗ್ಬೋದು ಮಕ್ಕಳೇ. ಓಕೆ, ಆ ನಂತರ ಏಳನೇದು, ಭಾರತದಲ್ಲಿ ಮೊಟ್ಟ ಮೊದಲ ಷೇರು ಮಾರುಕಟ್ಟೆ ಡ್ಯಾಶ್ ಎಂಬಲ್ಲಿ ಪ್ರಾರಂಭವಾಯಿತು. ಇಲ್ಲಂದ್ರೆ ಏನ ಮುಂ ಮುಂಬಾಯಿ ಅಂತಾನು ಬರಿಬೋದು, ಮುಂಬೈ ಅಂತಾನು ಬರಿಬೋದು. ಓಕೆನಾ ಮಕ್ಕಳೇ? ಮುಂಬೈ, ಮುಂಬೈ ಎರಡು ಒಂದೇನೆ. ಆ ನಂತರ ಏನ್ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣವಾ? ಓಕೆ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ? ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಬರೆಯಿರಿ. ಈ ಎಲ್ಲಾ ಪ್ರಶ್ನೆಗಳನ್ನ ಉತ್ತರಗಳು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಕ್ಕೆ ಬಿಟ್ಟ ಸ್ಥಳಾಂತರ ಎರಡನೇ ರೋಮನಕ್ಕೆ ಬರೀರಿ. ಈ ಕೆಳಗಿನ ಪ್ರಶ್ನೆಗೆ ಸೂಕ್ತ ಉತ್ತರಗಳನ್ನು ಬರೆಯಿರಿ ಅಂತ ಬರ್ದು ಇಲ್ಲಿ ಎಂಟನೇ ಪ್ರಶ್ನೆ, ಸಹಕಾರಿ ಸಂಘಗಳ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿದ್ರೆ. ಓಕೆ, ಉತ್ತರ ಸಹಕಾರಿ ಸಂಘಗಳ ಲಕ್ಷಣಗಳು ಅಂತ ಬರ್ದು ಇಲ್ಲಿ ನಾನು ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗಿದ್ದೀನಿ. ಈಸಿಯಾಗಿ ನೀವು ಆ, ನೆನಪಿಡ್ಲಿಕ್ಕೆ ಸಾಧ್ಯ, ಓದ್ಲಿಕ್ಕೆ ಸಾಧ್ಯ ಅಂತ ಒಂದು ಇದ್ರ ಮೇಲೆ. ಓಕೆನಾ? ರೈಟ್. ಇಲ್ಲಿ ನೋಡಿ, ಮೊದಲನೇದಲ್ಲಿ ಇವು ವ್ಯಕ್ತಿಗಳ ಸ್ವಯಂ ಪ್ರೇರಿತ ಸಂಸ್ಥೆಗಳಾಗಿವೆ. ಇಲ್ಲಿನ ಸದಸ್ಯತ್ವವು ಜಾತಿ, ಧರ್ಮ, ವರ್ಗ ಮತ್ತು ಲಿಂಗ ಭೇದವಿಲ್ಲದೆ ಎಲ್ಲ ವಯಸ್ಕರಿಗೂ ತೆರೆದಿರುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಸದಸ್ಯರ ಸಂಖ್ಯೆಗೆ ಗರಿಷ್ಠ ಮಿತಿ ಇರುವುದಿಲ್ಲ. ಸಂಸ್ಥೆಯ ಲಾಭವನ್ನು ಬಂಡವಾಳ ಹೂಡಿಕೆ ಹೂಡಿಕೆಗನುಗುಣವಾದ ಪ್ರಮಾಣದಲ್ಲಿ ಹಂಚಲಾಗುತ್ತದೆ. ಲಾಭದ ಒಂದು ಭಾಗ ಸಂಘದ ಸಾಮಾನ್ಯ ನಿಧಿಗೆ ವರ್ಗಾಯಿಸಲಾಗುತ್ತದೆ. ಇವುಗಳ ಸ್ಥಾನಮಾನ ಹಾಗೂ ನಿಯಂತ್ರಣ ಸರ್ಕಾರದ ಮೇಲ್ವಿಚಾರಣೆಗೆ ಒಳಗಾಗಿರುತ್ತದೆ ಅಂತಕ್ಕಂಥದ್ದು ಕಂಡು ಬರ್ತೇವೆ. ರೈಟ್. ಅದಾದ ನಂತರ ಇಲ್ಲಿ ಒಂಬತ್ತನೇ ಪಾಯಿಂಟ್ ನೋಡಿ, ಒಂಬತ್ತನೇ ಪಾಯಿಂಟ್ ಕೊಡಿದ ಇಲ್ಲಿ ಸಹಕಾರಿ ಸಂಘಗಳ ವಿಧಗಳಾವವು ಅಂತಿದೆ. ಓಕೆ, ಉತ್ತರ ಸಹಕಾರಿ ಸಂಘಗಳ ವಿಧಗಳೆಂದ್ರೆ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ಸಾಲದ ಸಹಕಾರಿ ಸಂಘಗಳು, ಮಾರುಕಟ್ಟೆ ಸಹಕಾರಿ ಸಂಘಗಳು, ಉತ್ಪಾದಕರ ಸಹಕಾರಿ ಸಂಘಗಳು, ಗ್ರಾಹಕರ ಸಹಕಾರಿ ಸಂಘಗಳು, ಬೇಸಾಯಗಾರರ ಸಹಕಾರಿ ಸಂಘಗಳು, ಗೃಹ ನಿರ್ಮಾಣ ಸಹಕಾರಿ ಸಂಘಗಳು, ವಿವಿಧ ರೀತಿಯ ಸೇವೆಗಳಿಗಾಗಿ ಸಹಕಾರಿ ಸಂಘಗಳು ಅಂತೇಳಿ. ಓಕೆನಾ? ರೈಟ್.
ಹತ್ತನೇ ಒಂದು ಪ್ರಶ್ನೆ ನೋಡಿ ಮಕ್ಕಳೇ, ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು ಮತ್ತು ದೋಷಗಳನ್ನು ಪಟ್ಟಿ ಮಾಡಿ. ಇಲ್ಲಿ ನೋಡಿ, ಎರಡು ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ. ಇದರ ಸಹಕಾರಿ ಸಂಘದ ಪ್ರಯೋಜನವನ್ನು ಬರಿಬೇಕು, ದೋಷಗಳನ್ನು ಬರಿಬೇಕಾಗ್ತದೆ. ಓಕೆ, ಉತ್ತರ, ಸಹಕಾರಿ ಸಂಘಗಳ ಮುಖ್ಯ ಪ್ರಯೋಜನಗಳು ಯಾವೆಲ್ಲ ಪ್ರಯೋಜನ ಇದೆ, ಲಾಭಗಳಿವೆ ಅಂತಂದ್ರೆ ಏನ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇವುಗಳ ರಚನೆ ಸುಲಭ, ಹೆಚ್ಚು ಬಂಡವಾಳ ಬಂಡವಾಳದ ಅಗತ್ಯವಿಲ್ಲ, ಎಲ್ಲ ಸದಸ್ಯರಿಗೂ ಸಮನಾದ ಹಕ್ಕು ಬಾಧ್ಯತೆಗಳಿರುತ್ತವೆ ಅಂತಕ್ಕಂಥದ್ದು. ಪ್ರಜಾಪ್ರಭುತ್ವ ಮಾದರಿಯ ರೀತಿಯ ನಡೆಯುತ್ತದೆ ರೀತಿಯಲ್ಲಿ ನಡೆಯುತ್ತದೆ. ಪ್ರತಿ ಸದಸ್ಯನಿಗೂ ಒಂದೇ ಮತದಾನದ ಹಕ್ಕಿದೆ. ಸದಸ್ಯರ ಹೊಣೆಗಾರಿಕೆ ಸೀಮಿತವಾಗಿರುತ್ತದೆ. ಸದಸ್ಯರು ಉಳಿತಾಯ ಮಾಡುವ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಎಂಟನೇ ಪಾಯಿಂಟ್ ನೋಡಿ, ಬಂಡವಾಳಶಾಹಿ ಮತ್ತು ಸಮಾಜಶಾಹಿ ಪದ್ಧತಿಗಳ ಮಧ್ಯೆ ಉತ್ತಮ ವ್ಯವಸ್ಥೆಯಾಗಿದೆ ಅಂತಕ್ಕಂಥದ್ದು ಕಂಡು ಬರ್ತವೆ. ಇಲ್ಲಿ ನಾವೇನ್ ನೋಡಿದ್ವಿ ಅಂದ್ರೆ ಈಗಿನ ಪ್ರಯೋಜನಗಳು ನೋಡಿದ್ವಿ. ಈಗ ಏನ್ ನೋಡ್ತಾ ಹೋಗೋಣ, ದೋಷಗಳು ನೋಡ್ತಾ ಹೋಗೋಣ. ಸಹಕಾರಿ ಸಂಘಗಳ ದೋಷಗಳು ಅಂತೇಳಿ, ದೊಡ್ಡ ಪ್ರಮಾಣದ ವಹಿವಾಟನ್ನು ಮಾಡಲು ಸಾಧ್ಯವಿಲ್ಲ, ಸರಿಯಾದ ನೌಕರರು ಸಿಗುವುದು ಕಷ್ಟವಾಗುತ್ತದೆ, ಆಡಳಿತದ ದುರುಪಯೋಗ ಮಾಡಿಕೊಳ್ಳುವ ಸಾಧ್ಯತೆಗಳಿವೆ, ಹಣವನ್ನು ದುರುಪಯೋಗ ಮಾಡಿಕೊಳ್ಳುವ ಅವಕಾಶಗಳಿರುತ್ತವೆ, ಪಕ್ಷಪಾತ ಮತ್ತು ಲಂಚಗುಳಿತನಕ್ಕೆ ಅವಕಾಶಗಳಿರುತ್ತವೆ ಅಂತಕ್ಕಂಥದ್ದು ದೋಷಗಳಿವೆ. ಓಕೆನಾ, ರೈಟ್. ಇಲ್ಲಿ ಹತ್ತನೇ ಒಂದು ಇದಾಯ್ತಲ್ಲ. ಈಗ ಹನ್ನೊಂದನೇದು ಹನ್ನೊಂದನೇ ಪ್ರಶ್ನೆ ಇದೆ ಅಂತ ನೋಡಿದ್ರೆ ಇಲ್ಲಿ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ರಲ್ಲಿ, ಬಹುರಾಷ್ಟ್ರೀಯ ಕಂಪನಿಗಳಿಂದ ತವರು ದೇಶಕ್ಕೆ ಆಗುವ ಪ್ರಯೋಜನಗಳೇನು, ಏನೆಲ್ಲ ಪ್ರಯೋಜನ ಆಗ್ತವೆ ಅಂದ್ರೆ ಉತ್ತರ, ಬಹುರಾಷ್ಟ್ರೀಯ ಕಂಪನಿಗಳಿಂದ ತವರು ದೇಶಕ್ಕೆ ಆಗುವ ಪ್ರಯೋಜನಗಳೆಂದರೆ ಅಂತಕ್ಕಂಥ ಬರ್ತದೆ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್, ಕಡಿಮೆ ಬೆಲೆಯಲ್ಲಿ ಆಶ್ರಯದಾತ ದೇಶಗಳಿಂದ ಕಚ್ಚಾ ಪದಾರ್ಥಗಳನ್ನು ಪಡೆಯಬಹುದಾಗಿದೆ. ಆಶ್ರಯದಾತ ದೇಶಗಳು ಅಭಿವೃದ್ಧಿಶೀಲ ರಾಷ್ಟ್ರಗಳಾಗಿದ್ದಲ್ಲಿ ಅವುಗಳಿಗೆ ತಂತ್ರಜ್ಞಾನ ಸೌಲಭ್ಯ ಒದಗಿಸುತ್ತದೆ. ಆಶ್ರಯದಾತ ರಾಷ್ಟ್ರಗಳ ರಫನ್ನು, ಇದು ರಫ್ತನ್ನು ಇರ್ತದೆ, ಓಕೆನಾ, ರಫ್ತನ್ನು ಹೆಚ್ಚಿಸಿ ಆಮದು ಕಡಿಮೆ ಮಾಡಲು ಸಹಾಯವಾಗುತ್ತವೆ ಸಹಾಯವಾಗುತ್ತದೆ ಅಂತಕ್ಕಂಥದ್ದು. ಉತ್ತಮ ಮಟ್ಟದ ವಸ್ತುಗಳ ತಯಾರಿಕೆ ಸಾಧ್ಯವಾಗುತ್ತದೆ. ಆಶ್ರಯದಾತ ದೇಶಗಳಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚುತ್ತವೆ. ಸಂಶೋಧನೆ ಅಭಿವೃದ್ಧಿ ವ್ಯವಸ್ಥೆ ಹೆಚ್ಚಿಸಲು ಸಹಾಯವಾಗುತ್ತವೆ ಅಂತಕ್ಕಂಥದ್ದು. ಆ ನಂತರ ಆರನೇದು, ಆತಂಕ ಆಂತರಿಕ ಸಂಪನ್ಮೂಲಗಳು ಹೆಚ್ಚು ಬಳಕೆಯಾಗಲು ಸಹಾಯ ಮಾಡುತ್ತವೆ ಅಂತಕ್ಕಂಥದ್ದು. ಓಕೆ, ಕೊನೆ ಪ್ರಶ್ನೆ ನೋಡಿ, ಹನ್ನೆರಡನೇದು, ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳೇನು ಅಂತ ಕೇಳಿದರೆ. ಓಕೆ, ಉತ್ತರ, ಷೇರು ಮಾರುಕಟ್ಟೆಯ ಪ್ರಮುಖ ಕೆಲಸಗಳು ಅಂತಕ್ಕಂಥದ್ದು. ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗಿನಿ.
ಕಂಪನಿಗಳಿಗೆ ಬಂಡವಾಳ ಸಂಗ್ರಹಿಸಲು ಸಹಾಯ ಮಾಡುತ್ತದೆ. ಹೂಡಿಕೆದಾರರಿಗೆ ಹೂಡಿಕೆ ಅವಕಾಶ ಒದಗಿಸುತ್ತದೆ. ಷೇರುಗಳ ಖರೀದಿ ಹಾಗೂ ಮಾರಾಟಕ್ಕೆ ವ್ಯವಸ್ಥಿತ ವೇದಿಕೆ ಒದಗಿಸುತ್ತದೆ. ಷೇರುಗಳ ನ್ಯಾಯವಾದ ಬೆಲೆ ನಿಗದಿ ಮಾಡುತ್ತದೆ. ಹೂಡಿಕೆ ಮೂಲಕ ದೇಶದ ಅಭಿವೃದ್ಧಿಗೆ ಸಹಾಯ ನೀಡುತ್ತದೆ ಅಂತಕ್ಕಂಥದ್ದು ನೋಡಬಹುದು. ರೈಟ್, ಓಕೆ ಓಕೆ ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು. ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank you for watching. Bye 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 ಮಕ್ಕಳೇ.